ಭುವನಂ ಗಗನಂ ಎಸ್ ವಿ ಸಿ ಸಂಸ್ಥೆ ಮುನೇಗೌಡ ಸರ್ ಅವರು ನಿರ್ಮಾಣ ಮಾಡುವಂಥ ಫಿಲ್ಮ್ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಆಗಿದೆ. ಭಾಳ ಖುಷಿ ಇದೆ. ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ನೋಡಿರೋರೆಲ್ಲ ತುಂಬ ಚೆನ್ನಾಗಿ ನಗ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಸಿನಿಮಾ ಅವರಿಗೆ ಮನಸ್ಸಿಗೆ ಮುಟ್ಟಿದೆ ಅನ್ನೋ ನಂಬಿಕೆ ನನಗಿದೆ. Because ಎಲ್ಲರ ರಿಯಾಕ್ಷನ್ ನೋಡಿದೆ, ಎಲ್ಲರ ಮಾತುಗಳನ್ನು ಕೇಳಿದೆ, ಖುಷಿ ಇದೆ. ಪಾತ್ರವನ್ನು ಕೂಡ ಬಹಳ ಇಷ್ಟಪಡ್ತಾ ಇದ್ದಾರೆ. ಪ್ರಮೋದ್ ನಮ್ಮ ಕನ್ನಡದ ಅತ್ಯದ್ಭುತ ನಟ. ಅವರು ಈ ಸಿನಿಮಾದಲ್ಲಿ ಅವರ ಆ್ಯಕ್ಷನ್ ಆಗಿರಲಿ, ಆ್ಯಟಿಟ್ಯೂಡ್ ಆಗಲಿ ಸಖತ್ತಾಗಿ ಕಾಣಿಸ್ತಾ ಇದೆ. ರೇಷಲ್ ಅವರು, ಅಶ್ವತಿ ಅವರು, ಹಾಗೆಯೇ ಒಂದು ದೊಡ್ಡ ಪಾತ್ರವರ್ಗ ಇದೆ. ಎಲ್ಲರೂ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಿರೀಶ್ ಮೂಲಿಮನಿ ಇದರ ನಿರ್ದೇಶಕರು. ಒಂದು ಒಳ್ಳೆಯ ಭಾವನಾತ್ಮಕವಾದಂಥ ಕಥೆಯನ್ನು ತುಂಬ ಎಂಟರ್ಟೈನಿಂಗ್ ವೇಯಲ್ಲಿ ತೋರಿಸಿದ್ದಾರೆ. ಖುಷಿ ಇದೆ. ಸಂಜೆ ಆಗೋಷ್ಟರಲ್ಲಿ ಭಾಳಷ್ಟು ಜನರಿಗೆ ಈ ವಿಚಾರ ಗೊತ್ತಾಗಿ ಆದಷ್ಟು ಜನ ಚಿತ್ರಮಂದಿರಕ್ಕೆ ಬಂದು ನಮ್ಮ ಕನ್ನಡ ಚಿತ್ರ ಭುವನಂ ಗಗನವನ್ನು ಗೆಲ್ಲಿಸಿ ಅನ್ನೋದು ನಾನು ಕೇಳ್ಕೊತೀನಿ. ಓಕೆ ಅಲ್ಲ? ಹಾಂ, ನನ್ನ ಪಾತ್ರ ರಾಮ್ ಅನ್ನುವಂಥ ಪಾತ್ರ ಮಾಡಿದ್ದೀನಿ. ನನ್ನ ಈವರೆಗೆ ಪಾತ್ರಗಳಲ್ಲಿ one of the one of the dream role ಇದು. ತುಂಬ ಚಾಲೆಂಜಿಂಗ್ ಇತ್ತು. ಅದೇ ಇವಾಗ ಜನರಿಗೆ ಭಾಳ ಖುಷಿ ಆಗ್ತಾ ಇದೆ, ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಆ ಪಾತ್ರ ಅಂತ ಕೇಳಿದಾಗ ನನಗೆ ಅದು ಕೇಳಿ ಭಾಳ ಖುಷಿ ಆಯಿತು. ಎಲ್ಲ ಆ್ಯಕ್ಟರ್ಸ್ಗಳಿಗೆ ಈ ಥರ ರಿಯಾಕ್ಷನ್ಗಳು ಒಂದು ರೀತಿಯಲ್ಲಿ gift. So Valentine's Day gift ನನಗೆ ಆಡಿಯನ್ಸ್ ಅವ್ರು ಕೊಡ್ತಾ ಇದ್ದಾರೆ. ಇದಕ್ಕೆ ಈ ಪಾತ್ರ ನನಗೆ ಕೊಟ್ಟಿರೋದಕ್ಕೆ ನಿರ್ದೇಶಕರಿಗೆ, ಪ್ರೊಡ್ಯೂಸರ್ಗೆ, ಹಾಗೆ ನನ್ನ ಜೊತೆ ಆ್ಯಕ್ಟ್ ಮಾಡಿರುವಂಥ ಎಲ್ಲ ಕೋ ಆ್ಯಕ್ಟರ್ಸ್ಗೆ ನಾನು thanks ಹೇಳ್ತೀನಿ. Because ಅವರ ಸಪೋರ್ಟ್ ಇದ್ದಿದ್ದರಿಂದ ಈ ಪಾತ್ರ ಇಷ್ಟು ಚೆನ್ನಾಗಿ ಬಂದಿದೆ. ಸೊ ಇದೆಲ್ಲ ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಭುವನಂ ಗಗನಂ ನೋಡಬೇಕು. ನಿಮಗೆ ಖಂಡಿತ ಅಂದರೆ ಖಂಡಿತ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಭಾಳಷ್ಟು ದಿನ ನೆನಪಲ್ಲಿ ಉಳಿಯುವಂಥ ಸಿನಿಮಾ ಮತ್ತು ಪಾತ್ರಗಳು. ದಯವಿಟ್ಟು ಬನ್ನಿ. Thank you.
ಖಂಡಿತ ಯಾರಾದರೂ ಯಾರು ಸಿನಿಮಾ ನೋಡಿದ್ರು ಅವ್ರು ಖಂಡಿತ ಸಿನಿಮಾ ಇಷ್ಟ ಆಗುತ್ತೆ. ಆ್ಯಸ್ ಅನ್ ಆಡಿಯನ್ಸ್, ಆ್ಯಸ್ ಎಲ್ಲರೂ ಖಂಡಿತ ನಮ್ಮ ಸಿನಿಮಾ ಭುವನಂ ಗಗನಂ ಖಂಡಿತ ಇಷ್ಟ ಆಗುತ್ತೆ. Because ಇದು ಎಲ್ಲರಿಗೂ ಮಾಡಿರೋ ಒಂದು ಸಿನಿಮಾ. ಬರೀ ಲವರ್ಸ್ಗಲ್ಲ, ಬರೀ ಫ್ಯಾಮಿಲಿ ಆಡಿಯನ್ಸ್ಗೆ ಅಲ್ಲ, ಮ- ಬರೀ ಫ್ರೆಂಡ್ಸ್ಗಲ್ಲ, ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಸೊ ನಾನು ಆ್ಯಸ್ ಅನ್ ಆಡಿಯನ್ಸ್ ನನಗೆ ತುಂಬ ಇಷ್ಟ ಆಯಿತು. ಸೊ ಖಂಡಿತ ನಿಮ್ಗೆ ಎಲ್ಲರಿಗೂ ಕ ಇಷ್ಟ ಆಗುತ್ತೆ.
ಫಸ್ಟ್ ಲವ್ ಮಾಕ್ಟೇಲ್ ಅಲ್ಲಿ ಕೂಡ ಪ್ರೀತಿ ಇರುತ್ತೆ, ಲವ್ ಇಲ್ಲೂ ಕೂಡ ಲವ್ನ ತುಂಬಾ ನೀಟಾಗಿ ತೋರಿಸ್ತಾರೆ.
ಹ್ಞೂ
ಈ ಲವ್ ಬಗ್ಗೆ ಏನು?
ಲವ್ ಸ್ಟೋರೀಸ್ ಅಂದರೆ ನನಗೆ ತುಂಬ ಇಷ್ಟ. ಇದಕ್ಕೆ ಮುಂಚೆ ಕೂಡ ಮಾಡಿದ್ದೀನಿ, ಸುಮಾರು ಮಾಡಿದ್ದೀನಿ. ಬಟ್ ನನಗೆ ಈ ಸಿನಿಮಾದಲ್ಲಿ ಆ, ನಂದಿನಿ ಒಂದು ಪಾತ್ರ ಯಾಕೆ ಇಷ್ಟ ಅಂದರೆ, ಆ ಒಂದು ಟ್ರಾನ್ಸ್ಫಾರ್ಮೇಷನ್ ತೋರಿಸ್ತೀವಿ ಸಿನಿಮಾದಲ್ಲಿ. ಒಂದು ಒಂದು ಚಿಕ್ಕ ಹುಡುಗಿಯಿಂದ ಟು ಕಾಲೇಜ್, ಕಾಲೇಜ್ ಆದಮೇಲೆ ರೊಮ್ಯಾನ್ಸ್, ರೊಮ್ಯಾನ್ಸ್ ಆದಮೇಲೆ ಮದುವೆ ಆದಮೇಲೆ ಹೆಂಗಿರುತ್ತೆ, ತಾಯಿ ಆದಮೇಲೆ ಹೆಂಗಿರುತ್ತೆ ಅಂತ ಆ ಒಂದು ಟ್ರಾನ್ಸ್ಫಾರ್ಮೇಷನ್ ನಮ್ಮ ಡೈರೆಕ್ಟರ್ ಗಿರಿ ಸರ್ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು ನಂದಿನಿ ಒಂದು ಪಾತ್ರ. ಸೊ ನಾನು ಬೇಗನೆ ಒಪ್ಕೊಂಡೆ ಸಿನಿಮಾ ಮಾಡೋಕ್ಕೆ.
ಮೇಡಮ್, ಇದು ನಿಮ್ಮ ಸ್ಕ್ರೀನ್ಗಳಲ್ಲಿ ಈ ಸಿನಿಮಾ ಬಿಡುಗಡೆ ಆಗಿದೆ. ಈ ಸಿನಿಮಾ ಈ ಗೆಲುವಿಗೆ ಎಷ್ಟು ಗೌರವ ಪ್ರೀತಿ?
ಸಿ, ಇದು ನಮ್ಮ ವ್ಯಾಲೆಂಟೈನ್ಸ್ ಡೇಗೆ ನಮ್ಮ ಕಡೆಯಿಂದ ನಿಮಗೆ ಸಿನಿಮಾಗೆ, ನಮ್ಮ ಸಿನಿಮಾನೇ ನಿಮ್ಗೆ ಎಲ್ಲರಿಗೂ ಗಿಫ್ಟು. ಸೊ ಎಲ್ಲರೂ ಬಂದು ಸಿನಿಮಾ ನೋಡಬೇಕು, because ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದರಲ್ಲಿ ಪ್ರೀತಿ ಬಗ್ಗೆ, ಫ್ಯಾಮ್ಲಿ ಬಗ್ಗೆ, ಡ್ರಾಮಾ ಬಗ್ಗೆ, ಇಮೋಷನ್ಸ್ ಬಗ್ಗೆ, ನಮ್ಮ ಪ್ರಪಂಚ ಬಗ್ಗೆ, ಎಲ್ಲ ಬಗ್ಗೆ ಮಾತಾಡ್ತೀವಿ. ಆ್ಯಂಡ್ ಆಲ್ಸೋ ಸಾಂಗ್ಸ್ ತುಂಬ ಒಳ್ಳೇದಾಗೆ. ನನಗೆ ಸಾಂಗ್ಸ್ ಅಂದರೆ ನಮ್ಮ ಸಿನಿಮಾದಲ್ಲಿ ತುಂಬ ಇಷ್ಟ. ಆ್ಯಂಡ್ ಆಲ್ಸೋ ವಿಜುವಲಿ ತುಂಬ ಚೆನ್ನಾಗಿ ನಮ್ಮ D O P Uday sir ತೋರಿಸಿದ್ದಾರೆ. ನಿಮಗೆ ನೇಚರ್ ಮೇಲೆ ಆ, ಪ್ರೀತಿ ಆಗುತ್ತೆ, ನಮ್ಮ ಆ್ಯಕ್ಟರ್ಸ್ ಮೇಲೆ ಪ್ರೀತಿ ಆಗುತ್ತೆ, ನಮ್ಮ ಸಾಂಗ್ಸ್ ಮೇಲೆ ಪ್ರೀತಿ ಆಗುತ್ತೆ. ಆ್ಯಂಡ್ ಲಾಸ್ಟ್ಲಿ ನಮ್ಮ ಕತೆನ ನಿಮಗೆ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ.
ಮೇಡಮ್, ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಸಡನ್ ಆಗಿ ಡಿಸಿಷನ್ ಮಾಡ್ಬಿಟ್ಟೆ ಆದ್ರೆ ಬದುಕೋಕ್ ಕಷ್ಟ ಆಗ್ತದೆ ಜೀವನ ಪೂರ್ತಿ ಅಂತ. ಓಕೆ, ಆ ಸಡನ್ ಡಿಸಿಷನ್ ಮಾಡೋರಿಗೆ ಮತ್ತೆ ಮದುವೆ ಆದ್ಮೇಲೆ ಲವ್ ಮಾಡಿ ಮದುವೆ ಆದ್ಮೇಲೆ ಬದುಕೋರಿಗೆ ಏನ್ ಹೇಳ್ತೀರಿ?
ಸಿ, ಆ್ಯಕ್ಚುಲಿ ನಿಜವಾಗ್ಲೂ ಪ್ರೀತಿ, ಸಿ, ಡೈಲಾಗ್ಸ್ ನೀವು ಕೇಳಿದ್ರೆ ಎಷ್ಟು ಮೀನಿಂಗ್ಫುಲ್ ಆಗಿದೆ ಅಂತ. ಸಿ, ನಿಜವಾ ಪ್ರೀತಿ ಆ್ಯಕ್ಚುಲಿ ಮದುವೆ ಆದಮೇಲೆ ಶುರು ಆಗುತ್ತೆ, because ಅದರಲ್ಲಿ ಕಷ್ಟ ಇರುತ್ತೆ, ದುಃಖ ಇರುತ್ತೆ, ಕೋಪ ಇರುತ್ತೆ. ನಾವು ಕಾಲೇಜ್ ಮಾಡಿರೋ ಪ್ರೀತಿ ಆ್ಯಕ್ಚುಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅದರಲ್ಲಿ ನಾವು ಬರೀ ಲುಕ್ಸ್ ಬಗ್ಗೆ ಅಥವಾ ನಮ್ದು ಜಾಸ್ತಿ ಏನು ಜಸ್ಟ್ ಡೇಟ್ಸ್ ಹೋಗ್ತೀವಿ. ಬಟ್ ನಾವು ಒಂದು ಜೀವನ ಪೂರ್ತಿ ಜೀ ದಿನ ನಾವು ನೋಡಬೇಕು, ದಿನ ಅವ್ರನ್ನ ಪ್ರೀತಿ ಮಾಡಬೇಕು. ಅದೇ ನಿಜವಾಗ್ಲೂ ಪ್ರೀತಿ, because ಅದು ಕಷ್ಟ, ಅದು ಅಷ್ಟು ಈಸಿ ಅಲ್ಲ. It is not a physical outside love ಅಲ್ವಾ ಇದು? ನಾವು ಹೆಂಗಿದೆಯೋ ಹಂಗೆ ಅಕ್ಸೆಪ್ಟ್ ಮಾಡಬೇಕು. ನಮ್ಮ ಗುಡ್ ಸೈಡ್ ಮತ್ತು ನಮ್ಮ ಬ್ಯಾಡ್ ಸೈಡ್ ಕೂಡ ಅಕ್ಸೆಪ್ಟ್ ಮಾಡಬೇಕು. ಅದ ಆ್ಯಕ್ಚುಲಿ ನಿಜವಾಗ್ಲೂ ಪ್ರೀತಿ.
ಇನ್ನೊಂದು ಡೈಲಾಗ್ ಇದೆ, ಕಾಲೇಜ್ ಸ್ಟಾರ್ಟ್ ಆದಾಗ ಲವ್ ಸ್ಟಾರ್ಟ್ ಆಗುತ್ತೆ, ಕಾಲೇಜ್ ಎಂಡ್ ಆದಾಗ ಎಂಡ್ ಆಗುತ್ತೆ.
ಹೌದು.
ಕಾಲೇಜ್ ಸ್ಟೂಡೆಂಟ್ಸ್ಗೆ ಇವತ್ತು ಲವರ್ಸ್ ಡೇ ಏನಂತ?
ಸಿ, ಲವ್ ಅಂದರೆ it is ಏನು ಹೇಳೋದು, ಒಂದು ದೇವರು ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ನಾವು ಎಲ್ಲರಿಗೂ ಆ ಎಬಿಲಿಟಿ ಟು ಲವ್ ಇರುತ್ತೆ. ಯಾವ ಮೇಲೆ, ನಮ್ಮ ನಮ್ಮ ಕರಿಯರ್ ಮೇಲೆ, ನಮ್ಮ ಎಜುಕೇಷನ್ ಮೇಲೆ, ನಮ್ಮ ಲವರ್ಸ್ ಜೊತೆ, ನಮ್ಮ ಅಪ್ಪ ಅಮ್ಮನ ಜೊತೆ. ಸೊ ಅದು ನಾವು ವ್ಯಾಲ್ಯೂ ಮಾಡಬೇಕು. ಅದು ಎಷ್ಟು ನಾವು ವ್ಯಾಲ್ಯೂ ಮಾಡ್ತೀವಿ, ನಾವು we can live a longer life, because at the end of the day ತುಂಬ ಕಷ್ಟ ಇದೆ ಜೀವನದಲ್ಲಿ, ತುಂಬ ದುಃಖ ಇದೆ. But end of the day ಪ್ರೀತಿ ಇದ್ದರೆ ನಾವು ಎಲ್ಲದು ದಾಟಿ ಒಟ್ಟಿಗೆ ಹೋಗ್ಬೋದು, because love holds us together ಆ ರೀತಿನಲ್ಲಿ.
ಕೊನೆ ಕೊನೆಯದಾಗಿ ಮೇಡಮ್, ಎಲ್ಲ ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್, ಕಪಲ್ audience, ಎಲ್ಲ ಆಡಿಯನ್ಸ್ ಯಾವ ರೀತಿ ಕರೀತೀರ?
ಸಿ, ಓಕೆ, ಸೊ ಈ ವ್ಯಾಲೆಂಟೈನ್ಸ್ ಡೇ ನೀವು ರೋಸ್ ಕೇಳ್ತಾ ಇದ್ದೀರಾ, ಬಟ್ ರೋಸ್ಗಿಂತ ಜಾಸ್ತಿ ನಾವು ಒಂದು ಸಿನಿಮಾನೇ ಕೊಡ್ತಾ ಇದ್ದೀವಿ ನಿಮ್ಗೆಲ್ಲರಿಗೂ. ನಮ್ಮ ಸಿನಿಮಾ ಭುವನಂ ಗಗನಂ ನಮ್ಮ ಕಡೆಯಿಂದ ಒಂದು ಗಿಫ್ಟ್. ನೀವು ಎಲ್ಲರೂ ಸಿನಿಮಾ ಥಿಯೇಟರ್ ಬನ್ನಿ, ನೋಡಿ, ನಮ್ಮನ್ನು ಗೆಲ್ಸಿ, because ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ.
Okay madam, thank you, all the best.
Thank you, thank you, thank you.
First feel uh, <laughs> like I felt so emotional because Prithvi acted so well, because he is a very dedicated actor. Even throughout the uh, movie, he uh, carried his uh, character. So I liked Prithvi per- performance too much.
ಯಾವ ಸಾಂಗ್ ತುಂಬಾ ಎಂಜಾಯ್ ಮಾಡಿದ್ರಿ ನೀವು ಸ್ಕ್ರೀನ್ ಅಲ್ಲಿ?
Uh, uh, I like the title song.
ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಈಗ ಆಫರ್ಸ್ ಬರ್ತಾ ಇದೆ ಅಂತ ಗೊತ್ತಾಯ್ತು.
Uh, yeah.
ಅದ್ರ ಬಗ್ಗೆ ಏನು?
Yeah, I'm getting offers from Tamil movie and Telugu movies, but I'm getting waiting for good movie. Even I got lots of movie offers from uh, Kannada. Even I like this uh, uh, character, so I chosen this one. Thank you so much.
ಮತ್ತು ನಮ್ಮ ಎಸ್ ವಿ ಸಿ ಫಿಲಮ್ಸಿಂದ ಮೊದಲನೇ ಸಿನಿಮಾ ಭುವನಂ ಗಗನಂ ಇವತ್ತು ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ದುಬೈಯಲ್ಲಿ ಪ್ರೀಮಿಯಂ ಶೋ ಮಾಡಿದ್ವಿ, ಮತ್ತು ಮಂಗಳೂರಲ್ಲಿ ಮಾಡಿದ್ವಿ, ಮತ್ತು ಬೆಂಗಳೂರಲ್ಲಿ ಮಾಡಿದ್ವಿ. ಅಲ್ಲೇನು ರೆಸ್ಪಾನ್ಸ್ ನಮಗೆ ಸಿಕ್ಕಿದೆಯೋ ಅದೇ ರೆಸ್ಪಾನ್ಸು ಇವತ್ತು ಸಿಕ್ಕಿದೆ. ನಮ್ಮ ಸಿನಿಮಾದಲ್ಲಿ ವಿಭಿನ್ನ ಲವ್ ಟ್ರ್ಯಾಕ್ ವಿಭಿನ್ನ ಲವ್ ಟ್ರ್ಯಾಕು ಮತ್ತು ಫ್ಯಾಮಿಲಿ ಸೆಂಟಿಮೆಂಟು, ಮತ್ತು ತಂದೆ ಮಗ ಸೆಂಟಿಮೆಂಟು, ಮತ್ತು ತಾಯಿ ಮಗ ಸೆಂಟಿಮೆಂಟು ಎಲ್ಲ ಸೇರಿ ಒಂದು ಪ್ಯಾಕೇಜ್ ಸಿನಿಮಾ ಅನ್ಬೋದು. ದಯಮಾಡಿ ನಾನು ಮೊದಲಿನಿಂದನೂ ಹೇಳ್ತಾ ಇದ್ದೀನಿ, ಕರ್ನಾಟಕ ಜನತೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನೀವು ಟೆನ್ ಪರ್ಸೆಂಟ್ ಜನ ಏನಾದರೂ ಈ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ನಾನು ದುಡ್ಡು ನಿಮ್ಗೆ ವಾಪಸ್ ಕೊಡ್ತೀನಿ, ಸಾರಿ ಸಾರಿ ಹೇಳ್ತಾ ಇದ್ದೀನಿ. ನೀವು ಸಿನಿಮಾಗೆ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತೇಳಿ ನಾನು ಕೇಳ್ಕೊತೀನಿ.